ಸತ್ಯ ಮತ್ತು ಧೈರ್ಯ, Truth and Courage, as you provided it. ಸತ್ಯ ಮತ್ತು ಧೈರ್ಯ. ಒಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ರಾಜು ಎಂಬ ಸತ್ಯವಂತ ಬಾಲಕನಿದ್ದ. ಅವನು ಯಾವಾಗಲೂ ಸತ್ಯವನ್ನೇ ಮಾತನಾಡುತ್ತಿದ್ದ. ಯಾವ ರೀತಿಯ ತಪ್ಪು ಮಾಡಿದರೂ ತಾನೇ ಒಪ್ಪಿಕೊಳ್ಳುತ್ತಿದ್ದ. ಒಂದು ದಿನ ಹಳ್ಳಿಯ ಹೊಲದಲ್ಲಿ ಬೆಂಕಿ ತಗುಲಿತು. ಎಲ್ಲರೂ ಗೊಂದಲಕ್ಕೆ ಒಳಗಾದರು. ರಾಜು ಕೂಡ ಅಲ್ಲಿಗೆ ಓಡಿದ. ಬೆಂಕಿಯು ಏಕೆ ತಗುಲಿತು ಎಂಬುದು ಯಾರಿಗೂ ಗೊತ್ತಿರಲಿಲ್ಲ. ಆದರೆ ರಾಜು ಬಿಟ್ಟು ಹೋದ ಮೆರಗು ಚೆಂಡು ಅದೇ ಭಾಗದಲ್ಲಿ ಸಿಕ್ಕಿತು. ಅದನ್ನು ನೋಡಿ ಜನರು ರಾಜುವನ್ನೇ ಹೊರೆಹಾಕಲಾರಂಭಿಸಿದರು. ಇವನು ಬೆಂಕಿ ಹಚ್ಚಿದನೋ ಎಂಬ ಸಂಶಯವನ್ನು ಪ್ರಾರಂಭಿಸಿದರು. ರಾಜು ಶಾಂತವಾಗಿದ್ದ. ಅವನು ಧೈರ್ಯವಾಗಿ ಮುಂದಕ್ಕೆ ಬಂದು ಹೇಳಿದ, ನಾನು ಚೆಂಡನ್ನು ಅಲ್ಲೇ ಹಾಯಿಸಿದೆ, ಆದರೆ ನಾನು ಬೆಂಕಿ ಹಚ್ಚಲಿಲ್ಲ. ನಾನು ತಪ್ಪು ಮಾಡಿದ್ರೆ ಶಿಕ್ಷೆ ಭರಿಸ್ತೀನಿ. ಅವನ ಸತ್ಯತೆಯನ್ನು ನೋಡಿದ ಹಿರಿಯರು ವಿಚಾರಣೆ ಮಾಡಿದರು. ಕೊನೆಗೆ ಕಂಡುಬಂದಿತು, ಬೆಂಕಿ ಮರವೊಂದರ ಕೆಳಗಿನ ಹಳ್ಳಿಯ ಶಾಖೆಯಿಂದ ತಗುಲಿದ್ದು. ಅದು ರಾಜುವಿನ ತಪ್ಪಲ್ಲ. ಅವನು ಸತ್ಯವನ್ನೇ ಮಾತಾಡಿದುದರಿಂದ ಅವನು ಅಪಪ್ರಚಾರದಿಂದ ಪಾರಾದ. ಎಲ್ಲರೂ ಅವನ ಧೈರ್ಯವನ್ನೂ ಸತ್ಯವನ್ನೂ ಮೆಚ್ಚಿದರು. ರಾಜು ಎಲ್ಲಾ ಮಕ್ಕಳಿಗೆ ಆದರ್ಶ ಬಾಲಕನಾದ. ಪಾಠ: ಸತ್ಯ ಮತ್ತು ಧೈರ್ಯ ಯಾವಾಗಲೂ ನಮ್ಮನ್ನು ಕಾಪಾಡುತ್ತವೆ. ಸತ್ಯವನ್ನೇ ಮಾತನಾಡೋಣ, ಧೈರ್ಯದಿಂದ ನಡೆದುಕೊಳ್ಳೋಣ.